ಏನ್ರಪ್ಪ ಪ್ರಜ್ವಲ, ಏನ್ ಸಮಾಚಾರ? ಇಷ್ಟ ಆರಾಮಾಗಿ ಕೂತ್ಕೊಂಡ್ಬಿಟ್ಟಿದ್ದೀರಲ್ಲ, ಏನ್ ಸಮಾಚಾರ ಅಂತ? ಊಟ ಆಯ್ತೇಂದ್ರ? ಕಣ್ಣಣ ಆರಾಮು. ಇನ್ನೇನು ಇವತ್ತು ಭಾನುವಾರ ಅಲ್ವಾ, ಅದಕ್ಕೆ ಒಂದ್ ಗಳಿಗೆ ಫ್ರೆಂಡ್ಸ್ಗಳ ಹತ್ರ ಎಲ್ಲ ಮಾತಾಡ್ಸ್ಕೊಂಡು ಹೋಗೋಣಂತ ಬಂದ್ ಕೂತ್ಕೊಂಡಿದ್ದೀನಿ. ಮತ್ತಿನ್ನೇನಣ್ಣ ಸಮಾಚಾರ? ನೀನು ಆರಾಮಾಗೇ ಇದೀಯಾ? ಆ ಆ, ಬಾ ಕೂತ್ಕೊ ಬಾ, ಒಂದ್ ಗಳಿಗೆ ಮಾತಾಡ್ಕೊಂಡು ಹೋಗೋಣಂತೆ. ಕಂಡ್ರಲ್ಲ ಪಾಪ, ನಿಮ್ಮಂತ ಯಂಗರ್ಗಳು ಭಾನುವಾರ ರಜೆ ಐತಂತ ಸುಮ್ನೆ ಬಂದ್ಬಿಟ್ಟು ಕೂತ್ಕೊಂಡು ಹರಟೆ ಹೊಡ್ಕೊಂಡು ಕೂತ್ಕೊಂಡ್ರೆ ಸರಿ ಆಗುತ್ತೆ ಅಂದ್ರಲ್ಲ. ಹಾ, ಯಂಗರ್ಗಳು ಹೆಂಗಿರ್ಬೇಕು ನೀವು? ಏನಾದ್ರೂ ಒಂದ್ ವರ್ಕ್ ಮಾಡ್ತಿರ್ಬೇಕಪ್ಪ. ಹಾ, ಭಾನುವಾರ ಆಯ್ತಂತ ಸುಮ್ನೆ ಕೂತ್ಕೊಂಡ್ರೆ ಆಗುತ್ತೆ ಅಂದ್ರ? ಆ, ಈ ಹಣ್ಣು ಜಗಣ್ಣೊಂದೊಳ್ಳೆ ಕತೆ ಆಯ್ತಲ್ಲಪ್ಪ. ಅಲ್ಲ ಕಣಣ್ಣ, ಇನ್ನೇನಣ್ಣ ಮಾಡ್ಬೇಕು? ಇವತ್ತು ಭಾನುವಾರ ಅಲ್ವೇನಣ್ಣ, ಮಿಕ್ಕಿದ ದಿವಸ ಇನ್ನೇನು ಅಲ್ಲಿ ಇಲ್ಲಿ ವರ್ಕ್ ಮಾಡ್ತಿರ್ತೀವಿ, ಮಂತ ಒಂದೊಂದು ಕೆಲಸ ಮಾಡ್ತೀವಿ. ಇವತ್ತು ಭಾನುವಾರ ಅಲ್ವಾ, ಇವಾಗ ಒಂದ್ ಗಳಿಗೆ ಸುಮ್ನೆ ಪುರ್ಸೊತ್ತಾಗಿದ್ವಲ್ಲ, ಅದಕ್ ಬಂದ್ ಕುತ್ಕೊಂಡ್ವಪ್ಪ. ಅದಕ್ಕೂ ಬೈತಿದ್ಯಲ್ಲ ನಾವು, ಏನ್ ಮಾಡ್ಬೇಕಿತ್ತು ಹೇಳಪ್ಪ? ಇಂಥದ್ ಮಾಡ್ರಿ ಅಂತ ಹೇಳಿದ್ರೆ ನಾವು ಮಾಡ್ಬೋದಪ್ಪ. ನೀನು ಏನು ಅಲ್ದಂಗೆ ಸುಮ್ನೆ ಬೈತಿದ್ರೆ ಸರಿ ಆಗುತ್ತೆ ಅಣ್ಣ ನೀನು? ಕಂಡ್ರಲ್ಲ ಪಾಪ, ಏನಾರ ಬುದ್ಧಿವಾದ ಏನಾರ ಹೇಳಿದ್ರೆ ನೀವು ಬೈದಂಗಾಗುತ್ತೆ ಅಂದ್ರ ನಿಮ್ಗೆ. ಆ ಹಂಗಲ್ಲ ಕಣ್ ಜಗಣವು, ನೀನ್ ಬೇಜಾರ್ ಮಾಡ್ಕೋಬೇಡ. ನಮ್ಗೆ ನೀನ್ ಏನ್ ಮಾಡ್ಬೇಕಂತ ಗೊತ್ತಾಗ್ಲಿಲ್ವಲ್ಲಣ್ಣ. ಹಾ, ಏನಾದ್ರೂ ಒಂದ್ ವರ್ಕ್ ಮಾಡ್ತಿರ್ಬೇಕಂಡ್ರಲ್ಲ ಭಾನುವಾರನೂ, ಸುಮ್ನೆ ಕುತ್ಕೋಬೇಡ್ರಿ ಅಂತ ಹೇಳ್ದಲ್ಲ, ಏನ್ ಮಾಡೋಣ ಹೇಳಪ್ಪ? ಅಂತ ಕೆಲ್ಸ ಏನೈತೆ ಹೇಳು ಇವಾಗ ಮಾಡಕ್ ನಮ್ಗೆ? ಏನು ಹೊಲ್ತವ ಇನ್ನೇನು, ಆ, ರಾಗಿ ಕೊಯ್ಲು ಎಲ್ಲದನ್ನು ಮುಗೀತು, ಇನ್ನೇನು ಇನ್ನೇನ್ ಮಾಡೋಣ ಹೇಳು? ಪುರ್ಸೊತ್ತಾಗಿದ್ದೀವಿ ಇವಾಗ. ಹೋಗ್ಬಿಟ್ಟು ಕ್ರಿಕೆಟ್ ಗಿಕೆಟ್ ಆದ್ರೂ ಆಡೋಣ ಒಂದ್ ಗಳಿಗೆ. ಹಾ, ಒಂದ್ ಎರಡ್ ಮ್ಯಾಚ್ ಆರ ಆಡೋಣ ಅಂತ ಹೋಗ್ತೀವಿ ಇನ್ನೇನು ಊಟ ಮಾಡ್ಕೊಂಡು. ಇನ್ನೇನ್ ಮಾಡೋಣ ಹೇಳು? ಇವತ್ತು ಸಂಡೇ ಅಲ್ವಾ, ಫುಲ್ ಎಂಜಾಯ್ ಮಾಡೋದೆ. ಅಂದ್ರಪ್ಪ ಜಗಣ್ಣಂಗ್ ನಿಲ್ಸ್ಕೊಂಡ್ಬಿಟ್ಟು ಏನೋ ಜೋರ್ ಜೋರಾಗಿ ಏನೋ ಮಾತಾಡ್ತಿದ್ದೀರಾ? ಏನ್ ಜಗ್ಗು, ಏನ್ ಸಮಾಚಾರ? ಹಾ, ಏನೋ ನಮ್ ಫ್ರೆಂಡ್ಸ್ಗಳ ಹತ್ರ ಏನೋ ಮಾತಾಡ್ತಿದ್ಯಾ, ನಮ್ಮ ಹುಡುಗರ ಹತ್ರ ಏನಪ್ಪ? ಮಗ ಬೇರೆ ಬಂದ ಇವನು. ಓಹೋಹೋ, ಮಾತಾಡಕ್ ಇದಾನಲ್ಲ ಈ ನನ್ ಮಗ ರುಸ್ಮ. ಸ್ಟೈಲ್ ಮಾಡ್ಕೊಂಡು ಮಾತ್ರ ತಿರ್ಗಾಡ್ತಿರೋ, ಮನೆ ಕೆಲ್ಸ ಗಿಲ್ಸ ಏನು ಮಾಡ್ಬೇಡ ನನ್ ಮಗನೇ ನೀನು. ಆ ಸುಮ್ನಿರಣ ಜಗಣ, ಆ, ಈ ಅಣ್ಣಂಗ್ ಮುಂದೆ ಕಾಣಿಸ್ಕೊಂಡ್ಬಿಟ್ರೆ ಆಯ್ತ್ ಕಣೋ, ಯಾವಾಗ ಬೇಕಾದ್ರೂ ಬೈತಾನೆ ಇರುತ್ ಕಣ್ರಲ್ಲ. ಆ ಹೋಗತ್ಲಾಗಿ ಒಂದ್ ಗಳಿಗೆ ಕೂತ್ಕೊಂಡು ಮಾತಾಡ್ಕೊಂಡು ಹೋಗೋಣ ಅಂತ ಬಂದ್ರೆ ಈ ಅಣ್ಣ ಬೇರೆ ಇಲ್ಲೇ ಐತೆ, ಬಾಯಿ ಬಂದ ಬೈತ್ಕೊಂಡ್ರಲ್ಲ. ಬರ ಕ್ರಿಕೆಟಾರ ಆಡಕ್ ಹೋಗೋಣ ಒಂದ್ ಗಳಿಗೆ. ಕಣ ಆಯ್ತು ಹೋಗ್ರಪ್ಪ, ಇನ್ನೇನ್ ಮಾಡಕ್ಕಾಗುತ್ತೆ, ನಾನು ಮಂತ ಹೋಗ್ತೀನಿ. ಒಂದ್ ಗಳಿಗೆ ಹುಡುಗರ ಹತ್ರ ಮಾತಾಡ್ಕೊಂಡು ಹೋಗೋಣ ಅಂತ ಬಂದೆ, ಆ, ನೀವು ನನ್ನ ಮಾತೆ ಕೇಳಕ್ ರೆಡಿ ಇಲ್ಲ ನೀವು. ಸರಿ ಕಣ ಆಯ್ತು ಹೋಗ್ರಿ, ಇನ್ನೇ ನಾನು ಮಂತ ಹೋಗ್ತೀನಿ. ಬಾರ್ ಜಗಣ, ಸುಮ್ನೆ ಏನಪ್ಪ ತಮಾಷೆಗೆ ಹಿಂಗ್ ಮಾತಾಡೋದಕ್ಕೂ ನೀನ್ ಅದ್ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಳ್ತೀಯ? ಬಾ ಕುತ್ಕೋ ಬಾ. ಇನ್ನೇನ್ ಸಮಾಚಾರ? ನಾನೇನಕ್ರೋ ಬೇಜಾರ್ ಮಾಡ್ಕೊಳಕ್ ಹೋಗೋಣ, ನಾನ್ ಯಾವತ್ತೂ ಬೇಜಾರ್ ಮಾಡ್ಕೊಳಲ್ಲ. ಏನಂದ್ರೆ ನನ್ನ ತಲೆಯಲ್ಲಿ ಒಂದು ಐಡಿಯಾ ಹೊಳಿತಿತ್ತು, ಅದನ್ನ ಹೇಳೋಣಂತ ಬಂದೆ ಕಣ್ರಪ್ಪ ನಿಮ್ಗೆ. ಹಾ, ಸುಮ್ನೆ ಕೂತ್ಕೊಂಡು ಏನಾರ ಮಾಡ್ತೀರಾ, ಅದನ್ನಾರು ಮಾಡ್ರಿ ಅಣ್ಣ. ಅಂತ ಐಡಿಯಾ ಏನೋ ಹೊಳಿತೈತಂತ ಬೇರೆ ಹೇಳ್ತಿದ್ಯಾ, ಏನ್ ಹೇಳು? ಏನಿಲ್ಲ ಕಣ್ರಲ್ಲ ಪಾಪ, ನೀವೆಲ್ಲ ನ್ಯೂ ಇಯರ್ ಪಾರ್ಟಿ ಮಾಡಿರಲ್ರಪ್ಪ, ಎಲ್ಲ ತೋಟದಲ್ಲಿ ಚಿಕನ್ ಎಲ್ಲ ತಗೊಂಡೋಗ್ಬಿಟ್ಟು ಕಬಾಬು ಬಿರಿಯಾನಿ ಎಲ್ಲ ಜೈಣ್ಣು ಕರ್ಕೊಂಡೋಗ್ಬಿಟ್ಟು ಮಾಡಿಸ್ಕೊಂಡು ತಿಂದ್ರಲ್ಲ, ಹಂಗೆ ಆ, ಒಂದ್ ವಾರಕ್ಕೊಂದ್ಸಲಿನೋ ಎರಡು ವಾರಕ್ಕೊಂದ್ಸಲಿನೋ ಏನಾರು ಮಾಡ್ಬಿಟ್ಟು ಎಲ್ಲಾರು ಶೇರ್ ಹಾಕೊಳ್ಳಿ, ದುಡ್ಡು ಶೇರ್ ಹಾಕೊಂಡ್ಬಿಟ್ಟು ಮಾಡ್ರಿ. ಏನಾದ್ರು ನಿಮ್ ಮಾಡಕ್ ಬರಿಲ್ಲ ಅಂದ್ರೆ ಆ ಜೈಣ್ಣುಗೆ ಕರ್ಕೊಂಡು ಹೋಗ್ರಿ, ನೀವು ಸಪೋರ್ಟಿಗಾಗಿರ್ರಿ. ಮಾಡಿ ಎಲ್ಲ ವಿಡಿಯೋಸ್ ಎಲ್ಲ ಮಾಡ್ಬಿಟ್ಟು ಅಪ್ಲೋಡ್ ಮಾಡ್ರು, ಒಳ್ಳೆ ದುಡ್ಡಾರ ಬರುತ್ತೆ. ಸ್ವಲ್ಪ ದಿವಸ ಹೋಗ್ತಾ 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 ಏನಾದ್ರು ಒಂದು ಅಚೀವ್ ಮಾಡ್ರು. ಆ ಸುಮ್ಮನೆ ಯಾಕೆ ಕೂತ್ಕೊಂಡ್ಬಿಟ್ಟು ಟೈಮ್ ವೇಸ್ಟ್ ಮಾಡ್ತಿರ್ತೀರಾ? ಆ.
ಅಂದ್ರಪ್ಪ ಜಯಣ್ಣ ಏನೋ ಐಡಿಯಾ ಕೊಡ್ತೈತೆ. ಆ ಜಯಣ್ಣಂದು ಐಡಿಯಾನು ಪರವಾಗಿಲ್ಲ ಕಣ್ರ, ಕರೆಕ್ಟ್ ಆಗೈತೆ. ನಾನು ನಿಮ್ಮ ಮುಂದೆ ಹೇಳೋಣಂತಿದ್ದೆ, ಅವತ್ತೇನೇನೆ ತೋಟದಲ್ಲೆಲ್ಲ ಹೋಗ್ಬಿಟ್ಟು ಕಬಾಬು ಬಿರಿಯಾನಿ ಎಲ್ಲ ಮಾಡ್ತಿದ್ದು ನೋಡು, ಆ ವಿಡಿಯೋಸ್ಗಳೆಲ್ಲ ಮಾಡ್ಕೊಂಡಿದ್ರೆ ಅವತ್ತೇನೇನೆ ನಾವು ಅಪ್ಲೋಡ್ ಮಾಡ್ಬೋದಿತ್ತು ಕಣ್ರಲ್ಲ. ಹಾ ಎಲ್ಲ ಕಡೆನೂ ಮಾಡೋರು ಬೇಕಾದಷ್ಟು ಜನ ಇರ್ತಾರೆ ಕಣ್ರು. ಹಂಗೆ ನಾವು ಮಾಡಿದ್ರೆ ನಮಗೂ ಕೂಡ ನಾವು ಅಚೀವ್ಮೆಂಟ್ ಏನಾದರೂ ಒಂದು ಮಾಡ್ಬೋದು. ವೀಕ್ಲಿ ಒಂದು ಒನ್ ಟೈಮ್ ಆದ್ರೂ ಮಾಡಿದ್ರೆ ಸಖತ್ತಾಗಿರುತ್ತೆ. ಎಲ್ಲಾರು ಇದು ಮಾಡ್ಕೊಂಡು ಶೇರ್ ಮಾಡ್ಕೊಂಡು ಅಮೌಂಟ್ ಎಲ್ಲ ಶೇರ್ ಮಾಡ್ಕೊಂಡ್ಬಿಟ್ಟು ಅದೆಷ್ಟಾಗುತ್ತೋ ಅಷ್ಟು ಇದು ಮಾಡ್ಕೊಂಡು ಎಲ್ಲರನ್ನು ಕಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಮಾಡಿದ್ರೆ ಆಗ್ತಿರಲ್ವೇನೋ, ಸಖತ್ತಾಗಿರ್ತಿತ್ತು. ಇನ್ನೇನು ಇವೆಲ್ಲ ರೆಡಿ ಮಾಡೋದಕ್ಕೆ ಜಯಣ್ಣಂಗೆ ಕರ್ಕೊಳ್ಳೋಣ, ಇಷ್ಟು ಕೊಡ್ತೀವಿ ಅಂತ ಹೇಳಿ ಹಾ ಮಾಡಿದ್ರೆ ಆಗ್ತಿರಲ್ವಾ, ಚೆನ್ನಾಗಿರುತ್ತೆ ಕಣ್ರಲ್ಲ. ಕಣ್ರಲ್ಲ ಜಯಣ್ಣ ಹೇಳ್ದಂಗೆ ಏನೋ ಮಾಡ್ಬೋದು. ಹಾ ಬಟ್ ಮೊದ್ಲೇನೇನೆ ದುಡ್ಡು ಹಾಕೊಂಡು ಮಾಡೋರು ಯಾರಪ್ಪ, ಅದಕ್ಕೆಲ್ಲ ಪೇಷನ್ಸ್ ಇರ್ಬೇಕಲ್ಲೋ ನಮ್ಗೆಲ್ಲ. ತೇಜ, ನಾನು ಹೇಳೋದ್ ಮಾತು ಕೇಳ ಇಲ್ಲಿ, ನಿನಗೆ ಹೋದ ತಕ್ಷಣ ಎಲ್ಲಾನು ಮಾಡಿದ ತಕ್ಷಣ ಯಾವುದು ಸಿಗಲ್ಲ ಕಣೋ. ಸ್ವಲ್ಪ ದಿವಸ ವೆಯ್ಟ್ ಮಾಡ್ಬೇಕು, ಕಷ್ಟ ಪಡ್ಬೇಕು. ಪುಕ್ಷಾಟೆ ಯಾರು ಕೊಡಲ್ಲ ಮರಿ ಈ ಕಾಲದಲ್ಲಿ. ಏನಾದ್ರೂ ಕಷ್ಟಪಟ್ಟು ನ್ಯಾಯವಾಗಿ ದುಡಿಬೇಕಂದ್ರೆ ಕಷ್ಟ ಪಡ್ಲೇಬೇಕಪ್ಪ. ಹಾ ಏನಾದ್ರೂ ಒಂದು ಅಚೀವ್ ಮಾಡ್ಬೇಕಂದ್ರೆ ಸುಮ್ ಸುಮ್ನೆ ಯಾವ್ದೂ ಬಂದ್ಬಿಡಲ್ಲ. ವೆಯ್ಟ್ ಮಾಡ್ಬೇಕು, ತಾಳ್ಮೆಯಿಂದ ಇರ್ಬೇಕು, ಪರ್ಫೆಕ್ಟಾಗಿ ಕೆಲಸ ಮಾಡ್ಬೇಕು, ಅವಾಗ ಏನಾದ್ರೂ ಅಚೀವ್ ಮಾಡ್ಬೋದು ಕಣೋ. ಗುರು, ನಿಂತವೆಂಗ ದುಡ್ಡು ಐತೆ, ನೀನೇನೋ ಮಾಡ್ತೀಯಪ್ಪ, ನಾನು ಎತ್ಲಾಗಿಂದ ತಗೊಂಬಂದ್ ಕೊಡೋಣ. ಆ ತೇಜ, ನನ್ ಮಾತ್ ಕೇಳ ಇಲ್ಲಿ, ದುಡ್ಡಿಲ್ಲ ಅಂತ ಹಿಂಗೆ ಆದ್ರೆ ಜೀವನ ಪೂರ್ತಿ ಹಿಂಗೆ ಮಾಡ್ತಿರ್ತೀಯ ಕಣೋ, ದುಡ್ಡಿಲ್ದಂಗೆನೆ ಆಗುತ್ತೆ ಕಣೋ. ಏನಾದ್ರೂ ಒಂದ್ ಸಾಧನೆ ಮಾಡ್ಬೇಕು, ಅಚೀವ್ ಮಾಡ್ಬೇಕಂದ್ರೆ, ಕಷ್ಟ ಪಡ್ಬೇಕಂದ್ರೆ ಏನಾದ್ರೂ ಸ್ವಲ್ಪ ಇದ್ ಮಾಡ್ಬೇಕಪ್ಪ. ಆ ಏನಾರ ಪಾರ್ಟಿಗೆ ಹೋಗಿ ಫ್ರೆಂಡ್ಸ್ಗಳ ಜೊತೆ ಪಾರ್ಟಿ ಮಾಡ್ತೀರಂದ್ರೆ ಅಲ್ಲಿ ಇಲ್ಲಿ ಹೋಗ್ತಿ ಅಂದ್ರೆ ಮಾತ್ರ ದುಡ್ಡು ಬಂದ್ಬಿಡುತ್ತೆ ನಿನ್ಗೆ. ಇಂಥ ಏನಾರ ಕೆಲಸ ಮಾಡೋಣಂದ್ರೆ ದುಡ್ಡು ಬರಲ್ವಾ ನಿನ್ಗೆ? ಆ ಬಲ್ದನ್ ಮಗ ಇದೆಯಾ ನೀನಂತೂ ಬಿಡು. ಏನಪ್ಪ ನಮ್ದೆಲ್ಲ ಒಪ್ಪಿಗೆ ಐತೆ, ನೀನು ಬಂದು ಜಾಯಿನ್ ಆಗ್ತೀಯೋ ಇಲ್ಲ ನಾವು ಬೇರೆಯವ್ರಿಗೆ ಸೇರಿಸ್ಕೊಳಣ ಹೇಳಪ್ಪ. ಹಾ ನೋಡಿ ಇವಾಗ್ಲೇ ಹೇಳ್ತಿದ್ದೀನಿ, ಅವ್ನು ನಮ್ಮ ಇವನಿಗೂ ಸೇರಿಸ್ಕೊಳಣ, ಇನ್ನು ಯಾರ್ಯಾರು ಬರ್ತಾರೆ ಹುಡುಗರಿಗೆಲ್ಲ ಹೇಳ್ಬಿಟ್ಟು ನಾವೇ ಸೇರಿಸ್ಕೊಂಡು ಮಾಡೋಣಂತೆ ಬೇಕಾದ್ರೆ. ಹಾ ಬಟ್ ಏನಂದ್ರೆ ನಾವು ಕಿರಿಕ್ ಗಿರಿಕ್ ಮಾಡ್ಕೋಬಾರ್ದು, ಒಟ್ಟಿಗಿದ್ದು ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೇಕು. ಏನಪ್ಪ ಪ್ರಜ್ಜು? ಹ್ಞೂ ಗುರು, ನಂದು ಒಪ್ಪಿಗೆ ಐತೆ ಇದ್ರಲ್ಲಿ. ಹಾ ವಾರಕ್ಕೆ weekly one time, Sunday time ಎಲ್ಲಾರು ಫ್ರೀ ಆಗಿರ್ತೀವಲ್ಲ, ಹಾ ಆ ಜಯಣ್ಣಂಗೆ ವೀಕ್ಲಿ ವೀಕ್ಲಿ ಹೇಳ್ಬಿಡೋಣ. ದಿವಸಕ್ಕೆ ವೀಕ್ಲಿ ಒಂದೊಂದು ರೆಸಿಪಿ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತಿರೋದೇನೆ ವಿಡಿಯೋ ಮಾಡಿಬಿಟ್ಟು, ಓಕೆನಾ? ಎಡಿಟಿಂಗ್ ಎಲ್ಲ ನೀನು ಶಶಿ ಚೆನ್ನಾಗಿ ಮಾಡ್ತೀಯಲ್ಲ, ಇನ್ನೇನು ಎಡಿಟಿಂಗ್ ಎಲ್ಲ ಮಾಡಿಬಿಟ್ಟು ಚೆನ್ನಾಗಿ ವೀಡಿಯೋಸ್ಗಳೆಲ್ಲ ಅಪ್ಲೋಡ್ ಮಾಡೋಣ ತಾ ಹಂಗಿರೆ. ಅಪ್ಪ ತೇಜು, ನೀನು ಡಿಸಿಷನ್ ಬೇಗ ಹೇಳ್ಬಿಡ್ಬೇಕು ನೋಡು, ಟೈಮ್ ಮಾಡಬೇಡ. ನಾವು ಇವತ್ತಿಂದನೇ ಎಲ್ಲ ಕೆಲಸ ಶುರು ಮಾಡ್ಕೊಳ್ಳೋಣ ಅನ್ಕೊಂಡಿದೀವಿ. ಹಾಂ ಆ ವಣ್ಣ ಹೇಳ್ಬಿಟ್ಟೈತೆ ಇವತ್ತೇನೆ ಜಗಣ್ಣ. ಅದು ಕೆಲಸ ಏನಾದರೂ ಆಗಲಿ ಯಾವತ್ತೂ ಕೂಡ ನಾಳೆ ನಾಡ್ದು ಅನ್ಕೊಂಡು ಹೋಗ್ಬಾರ್ದು, ಇವತ್ತಂದ್ರೆ ಇವತ್ತೇ ಮಾಡಿ ಮುಗಿಸ್ಬಿಡ್ಬೇಕು. ಹಾ ಅದು ಬದುಕರ್ ಲಕ್ಷಣ. ಈಗ ಏನ್ ಹೇಳಪ್ಪ ನೀನು, ಬರ್ತೀಯಾ ಬರಲ್ವಾ? ಎರಡರಲ್ಲಿ ಒಂದು ಮಾತು ಹೇಳ್ಬಿಡು. ಗುರು, ನನ್ಗೇನೋ ಬರೋದು ಆಸೆ ಐತೆ ಗುರು. ಆ ಏನಂದ್ರೆ ಏನ್ ಮಾಡ್ತೀಯ ಹೇಳು, ನನ್ನ ಹತ್ರ ಫೈನಾನ್ಷಿಯಲಿ ಸ್ವಲ್ಪ ವೀಕ್ ಇದೀನಿ ಗುರು. ಹಲೋ ತೇಜ, ನಾನು ಅವಾಗಲೇ ಹೇಳಿದೀನಿ, ಇಂಥವು ದುಡ್ಡಿಲ್ಲ ಅಂತ ನಾವೇನಾದ್ರೂ ಫ್ರೆಂಡ್ಶಿಪ್ ಇಂದ ಯಾವತ್ತಾದ್ರೂ ನಿಮ್ಗೆ ಬಿಟ್ಟು ಏನಾರು ಮಾಡಿದೀವೇನಾ? ಸರಿ ಕಣ, ಆಯ್ತು ಬಾ ನೋಡೋಣ, ನಾವೇ ಅಡ್ಜಸ್ಟ್ ಮಾಡ್ಕೊಂಡು ಏನೋ ಮಾಡ್ತೀವಿ, ನೀವು ನನ್ನ ಜೊತೆ ಇರಬಾರೋ. ನಿನ್ನ ನೀನು ಮನ್ಸ್ ಕೊಟ್ಟು ಏನಾದ್ರು ಮಾಡಿದ್ರೆ ಲಕ್ಷ್ಮಿ ಒಲಿತಾಳ್ ಕಣಪ್ಪ. ನೀನ್ ಏನು ಮಾಡ್ದಂಗೆ ಬರೀ ದುಡ್ಡಿಲ್ಲ ದುಡ್ಡಿಲ್ಲ ಅನ್ಕೊಂಡು ಹೋದ್ರೆ ನೀನ್ ಸಾಯೋವರೆಗೂ ನಿಂತ ದುಡ್ಡೇ ಇರಲ್ಲ ಕಣ ಮಾರಾಯ. ನಿನ್ನ ಇವ್ನು ಯಾವಲ್ಲಿ ಇವನು ಪ್ರಜ್ಜು ಹಿಂಗಾಡ್ತಾನೆ ಇವನು. ಸರಿ ಸರಿ ಆಯ್ತು ಬಿಡ್ರಪ್ಪ, ಹಂಗಾರೆ ನೀವ್ ಹೇಳ್ದಂಗೆನೆ ಮಾತು ಕೇಳ್ತೀನಿ, ನಡ್ರಿ ಹೋಗೋಣ.
ನೋಡ್ದೇಂದ್ರಪ್ಪ ಈ ಹುಡುಗರು ನೋವು ಅಲ್ಲ ಕಣ್ರೋ, ಐಡಿಯಾ ಕೊಟ್ಟವ್ ನಾನು, ನನ್ಗೇನೇನು ಬಿಟ್ಟು ಹೋಗ್ತಿದ್ದೀರಲ್ರೋ, ಪರವಾಗಿಲ್ಲ ಕಣ್ರಲ್ಲ ನೀವು ಅಂತಾರ. ಆ ಜಯಣ್ಣ, ಯಾಕೆ ಏನಾಯ್ತು? ಆ ನಿನ್ನನ್ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಿದ್ದೀರಾ? ಆ ಯಾಕೆ ನೀವು ಬರ್ತೀರಾ ನಮ್ ಜೊತೆ? ಆ ನೀವು ಸೇರ್ತೀಯನಣ್ಣ? ನೋಡ್ದೆ ಅಂದ್ರಲ್ಲ ಈ ಹುಡುಗರು ಮಾತಾಡೋದು, ಪರವಾಗಿಲ್ಲ ಕಣ್ರಲ್ಲ ನೀವು ಅಂತಾರ. ಅಲ್ಲ ಕಣ್ರ, ಐಡಿಯಾ ಕೊಟ್ಟವ್ ನಾನು, ನನ್ಗೇನೇನೆ ನೀನ್ ಸೇರ್ತೀಯಣ್ಣ ಅಂತ ಹೇಳ್ತಿದ್ರ, ನಾನು ಬರ್ತೀನಿ ಕಣ್ರಪ್ಪ. ನನ್ಗೇನ್ ವಯಸ್ಸಾಗೈತೆ ಅಂದ್ರೆ ನಾನು ಮುದ್ಕ ಆಗಿದ್ದೀನಿ ಅನ್ಕೊಂಡಿದ್ದೀರಾ ನೀವು? ಆ ನನಗೂ ಏನಾದ್ರೂ ಅಚೀವ್ ಮಾಡ್ಬೇಕಂತ ಆಸೆ ಇರುತ್ತಲ್ರಲ್ಲ ಪಾಪ. ನಡ್ರಿ ನಾನು ಬರ್ತೀನಿ, ಅದೇನು ಶೇರ್ ಹಾಕೊಳ್ತೀನಿ ನಾನು, ಶೇರ್ ಅಮೌಂಟು ನಾನು ಕೊಡ್ತೀನಿ. ನಾನು ನಿಮ್ಮ ಜೊತೆ ಬಂದು ಎಲ್ಲದನ್ನು ರೆಡಿ ಮಾಡ್ಸೋದಕ್ಕೆ, ಅಡುಗೆ ಮಾಡೋದಕ್ಕೆ ಪ್ರತಿಯೊಂದಕ್ಕೂ ಸಪೋರ್ಟ್ ಕೊಡ್ತೀನಿ. ಮಾಡೋದು ನಡ್ರಪ್ಪ, ನಾನು ಬರ್ತೀನಿ. ಒಳ್ಳೆ ಸರಿ ಆಯ್ತು ಕಣ್ ಜಗಣ್ಣ, ನೀನ್ ಬರೋದೆಚ್ಚ ನಾವು ಕರ್ಕೊಳೋದೆಚ್ಚ. ನೀನ್ ಚೆನ್ನಾಗಿ ಮಾತಾಡ್ತೀಯ ನೀನು. ನಿಮ್ಮಂಥವ್ರು ಜವಾಬ್ದಾರಿ ಇರೋವಂಥ ವ್ಯಕ್ತಿಗಳು, ವಯಸ್ಸಾದವರು, ನಮ್ಗಿಂತ ಒಂದ್ ಸ್ವಲ್ಪ ಏಜ್ಡ್ ಪರ್ಸನ್ ಇರಬೇಕು. ಅವಾಗಿದ್ರೇನೆ, ಇಂಥವ್ರು ಇದ್ರೇನೆ ನಾವೆಲ್ಲ ಚೆನ್ನಾಗಿ ಬುದ್ಧಿ ಕಲಿಯೋದು. ಒಂದ್ ಸ್ವಲ್ಪ ಗಲಾಟೆ ಗಿಲಾಟೆ ಮಾಡ್ಕೊಂಡ್ರು, ಏನಾದ್ರೂ ತಪ್ಪು ಮಾಡಿದ್ರು ಬುದ್ಧಿ ಕಲ್ಸಕ್ಕೆ ನಿಮ್ಮಂಥವ್ರು ಇರ್ಬೇಕಣ್ ಜಗಣ. ಹೆಂಗ ನಮ್ಗೂನು ಇನ್ನೂ ಒಳ್ಳೇದೇ ಆಯ್ತು. ಬಾರ್ ಜಗಣ, ಸುಮ್ನೆ ಹೋಗೋಣ. ಇವಾಗ ಅಲ್ಲ ಕಣ್ ಜಗಣ, ಇವಾಗ ಇವಾಗ ಎಲ್ಲ ರೆಡಿ ಮಾಡೋದಕ್ಕೆ ಪಾತ್ರೆಗಳೆಲ್ಲ ತಗೊಂಬರ್ಬೇಕಲ್ವಾ? ಹಾ ಬದ್ಲೆ ಇವತ್ತಿನಿಂದಾನೇ ಶುರು ಮಾಡೋಣ ಅಂತ ಈ ಪ್ರಜ್ವಿ ಹೇಳ್ತಿದ್ದಾನೆ. ಬಟ್ ಪಾತ್ರೆಗಳಿಗೆಲ್ಲ ಹೆಂಗ್ ಮಾಡೋಣ ಇವಾಗ? ನೋಡ್ರಲ್ಲ ಪಾಪ, ಒಂದ್ ಐಡಿಯಾ ಕೊಡ್ತೀನಿ ನೋಡ್ರಿ. ಮುಂದಿನ ವಾರದಿಂದ ಬೇಕಾದ್ರೆ ಅದೇ ಹೋಗ್ಬಿಟ್ಟು ಹೋಲ್ಸೇಲಲ್ಲೆಲ್ಲ ದೊಡ್ಡ ದೊಡ್ಡ ಪಾತ್ರೆಗಳೆಲ್ಲ ಸಿಗುತ್ತಲ್ರಪ್ಪ, ಅದನ್ನ ಹೋಗ್ಬಿಟ್ಟು ನಾವು ಶಾಮಿಯಾನದೆಲ್ಲ ಸಿಗುತ್ತೆ ನೋಡ್ರು, ಅಲ್ಲಿ ಹೋಗಿ ತಗೊಂಬರೋದಂತೆ ಬೇಕಾದ್ರೆ, ಅದೇನ್ ತೊಂದರೆ ಇಲ್ಲ. ಈಗ ಸದ್ಯಕ್ಕಿಗೆ ಈಗ ಅರ್ಜೆಂಟಾಗಿ ಮಾಡ್ತೀವಂದ್ರೆ ಇವಾಗ ಸದ್ಯ ನಮ್ಗಳ ಮನೇಲೇನೆ ಯಾರ ಮನೇಲಿ ದೊಡ್ಡ ದೊಡ್ಡ ಪಾತ್ರೆಗಳು ಎಲ್ಲ ಇರ್ತಾವ ನೋಡು, ಬಾಂಡ್ಲಿ ಪಾತ್ರೆ ಅವೆಲ್ಲನೂ ತಗೊಂಡೋಗಿ ಈ ಸಲ ಮಾಡೋದ್ ನಡ್ರಿ. ಅದಕ್ಕೇನಂತೆ, ಒಂದ್ ದಿವಸ ಕೊಡಲ್ಲಂತಾರ ಮನೇಲಿ, ತಗೊಂಡೋಗಿ ಮಾಡಿದ್ರೆ ಆಯ್ತಪ್ಪ. ಹಾ ಅದಕ್ಕೆ ಯೋಚನೆ ಮಾಡ್ಕೊಂಡ್ ಕೂತ್ಕೊಂಡ್ರೆ ಸರಿ ಆಗುತ್ತೆ ಅಂದ್ರಲ್ಲ ಪಾಪ. ಹ್ಞೂ ಕಣ ಜಗಣ, ನೀನ್ ಹೇಳಿದ್ದು ಕರೆಕ್ಟ್ ಐತೆ. ಆ, ಮುಂದಿನ ವಾರ ಬೇಕಾದ್ರೆ ನೋಡ್ಬಿಟ್ಟು ಶೇರ್ ಹಾಕೊಂಡು ತಗೊಂಬಂದ್ರೆ ಆಗುತ್ತೆ. ಹೋಗಿ ಪಾತ್ರೆಗಳನ್ನ ಬೇಕಾದ್ರೆ ಹೊಸ ಪಾತ್ರೆಗಳು ತಗೊಂಬಂದ್ರೆ ಆಗುತ್ತೆ. ಇವಾಗ ಸದ್ಯ ಎಲ್ಲಾರ ಮನೇಲೂ ನೀನು ಯಾವ್ದ್ಯಾವ್ದಾಯ್ತು ಐಟಮ್ಗಳು ತಗೊಂಬರಂತಾಳ್ರಿ. ಆ ನಮ್ಮ ಮನೇಲಿ ದೊಡ್ಡ ಬಕೆಟು, ದೊಡ್ಡ ಇದು ಅಂಡೆ ಎಲ್ಲ ಆಯ್ತಪ್ಪ, ಸಾಂಬಾರೆಲ್ಲ ಮಾಡೋದಕ್ಕೆ ಆ, ಬಾಣ್ಲಿ ಅವೆಲ್ಲ ಇದಾವೆ. ಆ, ಏನಂದ್ರೆ ನಮ್ಮ ಅಪ್ಪಯ್ಯ ಜಾತ್ರೆ ಟೈಮಲ್ಲೆಲ್ಲ ಜಾಸ್ತಿ ಅಡಿಗೆ ಮಾಡ್ತೀವಿ ನೋಡು, ಮಟನ್ ಗಿಟನ್ನೆಲ್ಲ ಬೇಯಿಸ್ತೀವಿ ನೋಡು, ಅದು ದೊಡ್ಡ ದೊಡ್ಡವೆಲ್ಲ ತಗೊಂಬಂದಾರೆ ಪಾತ್ರೆಗಳು, ಅವೆಲ್ಲ ಬೇಕಾದ್ರೆ ಐತೆ. ಆ, ಹೋಗ್ಬಿಟ್ಟು ತಗೊಂಡೋಗಿ ಸದ್ಯ ನಾನೇ ಪಾತ್ರೆಗಳು ಅಡ್ಜಸ್ಟ್ ಮಾಡ್ಕೊಂತೀನಿ ಇವಾಗ. ಹೋಗ್ಬಿಟ್ಟು ತಗೊಂಡೋಗಿ ಮಾಡಂತಾಳ್ರಿ ಇವಾಗ. ನೋಡ್ದೇಂದ್ರಪ್ಪ ಹೆಂಗ ರೆಡಿ ಆಗೇ ಹೋಯ್ತು ಪಾತ್ರೆಗಳು. ನಮ್ ತೇಜೂರ್ ಮನೇಲೆ ಆಯ್ತಂತೆ, ಮತ್ತೆ ಇನ್ನೂ ಒಳ್ಳೇದೇ ಆಯ್ತಲ್ಲ. ನಡೀರಿ ಹಂಗಾರೆ, ತಗೊಂಡೋಗ್ಬಿಟ್ಟು ಒಂದ್ಸಲಿ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಆ, ಎಲ್ಲ ರೆಡಿ ಮಾಡ್ಕೊಂಡ್ ನಡ್ರಿ. ನೋಡ್ರಲ್ಲ ಪಾಪ, ನಾವೂನು ಹಂಗೆ ಕಣ್ರೋ. ಏನ್ ಮಾಡೋದಂದ್ರೆ ಅಡಿಗೆ ಎಲ್ಲ ಮಾಡಾದ್ಮೇಲೆ ಜಾಸ್ತಿ ಮಿಗುತ್ತಲ್ಲ, ವಯಸ್ಸಾದವ್ರಿಗೆ, ಕೈಲಾಗ್ದವ್ರಿಗೆ, ಹಂಗೆ ಅನಾಥಾಶ್ರಮ ಅಂತಾರ ಕಡೆ ಎಲ್ಲ ನಾವು ಕೊಟ್ಟು ಬರಂಗ್ ಕಂಡ್ರಲ್ಲ, ಇನ್ನೂ ಚೆನ್ನಾಗಿರುತ್ತೆ. ಆ ನಮಗೂ ಪುಣ್ಯ ಬರುತ್ತೆ ನೋಡ್ರಿ. ಜಗಣ, ನೀನ್ ಹೇಳಿದ್ರಲ್ಲಿ ಸತ್ಯ ಐತೆ, ಹಂಗೆ ಮಾಡ ತಾಳಪ್ಪ, ನಮ್ಗೂನು ಪುಣ್ಯ ಬರುತ್ತೆ, ನಮ್ಗೂನು ಇನ್ನೂ ಒಳ್ಳೇದಾಗುತ್ತೆ ಆಶೀರ್ವಾದ ಕೊಡೋದು. ಸರಿ ಕಣ, ಆಯ್ತು ಬಿಡು. ಆ, ನಡ್ರಿ ಇವಾಗ ಹೋಗೋಣ. ಅಲ್ಲ ಕಣ್ ಜಗಣ, ಇವೆಲ್ಲ ಸರಿ ಆಯ್ತು, ನಾವೆಲ್ಲ ಹೆಂಗ ಅಡ್ಜಸ್ಟ್ ಆದು, ಹುಡುಗರು ಎಲ್ಲ ಬರ್ತಾರೆ, ಎಲ್ಲದನ್ನು ಸರಿ ಆಯ್ತು.
ಬಟ್ ಈಗ ಅಡುಗೆ ಮಾಡೋದಕ್ಕೆ ಮೇನ್ ವ್ಯಕ್ತಿನೇ ಬೇಕಲ್ಲಪ್ಪ ಜಯಣ್ಣ. ಅವಣ್ಣ ಒಪ್ಕೊಂಡ್ರೇನೆ ನಮಗೆಲ್ಲ ರೆಸಿಪೀಸ್ಗಳೆಲ್ಲ ಮಾಡೋಕ್ಕೆ ಎಲ್ಲ ಬರುತ್ತೆ. ಆ ಜಯಣ್ಣ ಇದ್ರೆ ಮಾತ್ರ ಭಯಂಕರವಾಗಿ ಮಾಡುತ್ತೆ, ಭಯಂಕರ ಟೇಸ್ಟ್ ಕೊಡುತ್ತೆ. ಜಯಣ್ಣಂಗೆ ಏನಾದರೂ ಮಾಡಿ ಒಪ್ಪಿಸ್ಬೇಕು ನೋಡಪ್ಪ. ಒಂದ್ ದಿವಸದ ಎರಡು ದಿವಸ ಆದ್ರೆ ಹೆಂಗ ಒಪ್ಕೊಳುತ್ತೆ. ಅವಣ್ಣ ಕೋಳಿ ಅಂಗಡಿ ಬೇರೆ ಆಯ್ತು ನೋಡು, ಅಷ್ಟು ಸುಲಭವಾಗಿ ಒಪ್ಕೊಳಲ್ಲ. ಹಾ ನೀವೇ ಏನಾದರೂ ಮಾಡ್ಬಿಟ್ಟು ಜಗಣ ಏನಾರ ಮಾಡಿ ನೀವೇ ಒಪ್ಪಿಸ್ಬೇಕು ನೋಡಿ, ಇವಾಗಲೇ ಹೇಳ್ತಿದ್ದೀನಿ. ಅಲ್ಲ ಕಣಣ್ಣ ಜಗಣ, ಈಗ ಜಯಣ್ಣ ಏನಾದರೂ ಒಪ್ಕೊಳ್ಳಿಲ್ಲ ಅಂದ್ರೆ ನಿನ್ಗೇನಾದ್ರೂ ಅಡುಗೆ ಎಲ್ಲ ಮಾಡೋದಕ್ಕೆ ಏನಾದ್ರು ಬರುತ್ತಾ? ಹಾ ಚೆನ್ನಾಗಿ ರೆಸಿಪೀಸ್ಗಳೆಲ್ಲ ನಿನಗೆ ಬರುತ್ತೇನಣ್ಣ? ಇಲ್ಲ ಕಣ್ರಲ್ಲ ಪಾಪ, ಏನಂದ್ರೆ ನನ್ಗವೆಲ್ಲ ಬರಲ್ಲ ಕಣ್ರಲ್ಲ, ನಿಮಗ್ ಸುಳ್ಳು ಯಾಕೆ ಹೇಳಕ್ ಹೋಗೋಣ. ಅನುಭವಸ್ರುನೇ ಸರಿ ಕಣಪ್ಪ, ಸುಮ್ಮನೆ ನಾವು ಹೆಂಗ್ ಬೇಕಂಗ್ ಮಾಡೋದಲ್ಲ. ಏನಾದ್ರೂ ಒಂದ್ ಕೆಲಸ ಮಾಡ್ತೀವಿ ಅಂದ್ರೆ ನೀಟಾಗಿ ಪರ್ಫೆಕ್ಟಾಗಿ ಮಾಡ್ಬೇಕು ಅಲ್ವಾ? ಹಾ ಜಯಣ್ಣಂಗಂದ್ರೆ ಅನುಭವ ಐತೆ. ಹಾ ಒಳ್ಳೆ ಐನೂರು ಆರ್ನೂರು ಜನಕ್ಕೆ ಸಾವಿರಾರು ಗಟ್ಟಲೆ ಜನಕ್ಕೆಲ್ಲ ಭಟ್ರ ಕೆಲಸ ಮಾಡಿದಾನೆ, ಒಳ್ಳೆ ಅಡುಗೆ ಎಲ್ಲ ಮಾಡಿದಾನೆ, ಭಟ್ರ ಕೆಲಸ ಚೆನ್ನಾಗಿ ಕಲ್ತಿದ್ದಾನೆ ಅವನು. ಹಾ ಅವನ ಮುಂದೆ ನಾನು ಏನೇನು ಅಲ್ಲ, ನನಗೇನು ಬರಲ್ಲ. ಏನಂದ್ರೆ ಸಪೋರ್ಟಿಗೆ ಇರ್ತೀನಿ, ಅದನ್ನ ಬಿಟ್ಬಿಟ್ಟು ಸುಮ್ಮನೆ ಬರುತ್ತಂತ ಕೊಚ್ಕೊಳೋದಾಗ್ಲಿ ಅವೆಲ್ಲ ಮಾಡಕ್ ಹೋಗ್ಬಾರ್ದು ಕಣಪ್ಪ, ಇವಾಗ್ಲೇ ಹೇಳ್ತಿದ್ದೀನಿ. ನೋಡಣ ಬರ್ರಿ, ಜಯಣ್ಣನ ಹತ್ರ ಮಾತಾಡಿ ಒಪ್ಸನ್ ನಡ್ರಪ್ಪ, ನೋಡೋಣ. ಏನ್ ಇವತ್ತು ಒಂದ್ ಕೆಲಸ ಮಾಡೋಣ, ಆ ಚಿಕನ್ ತಂದೂರಿ ಮಾಡಿಸ್ಬಿಡೋಣ. ಹಂಗೇನಾದ್ರೂ ಆ ಜಯಣ್ಣ ಯಾರನ್ನಾರು ಒಪ್ಪಿಗೆ ಕೊಟ್ರೆ ಅಲ್ಲೇನೆ ಇನ್ನೇನು ಕೋಳಿ ಎಲ್ಲ ಕಟ್ ಮಾಡಿಸ್ಕೊಂಡು ರೆಡಿ ಮಾಡಿಸ್ಕೊಂಡು ಕೋಳಿ ಎಲ್ಲ ಕ್ಲೀನಿಂಗ್ ಎಲ್ಲ ಮಾಡಿಸ್ಕೊಂಡ್ಬಿಟ್ಟು ಹೋಗ್ಬಿಟ್ಟು ಚಿಕನ್ ತಂದೂರಿ ಮಾಡಿಸ್ಬಿಡೋಣ ಕಣ್ರೋ. ಹಾ ಇವತ್ತು ಫಸ್ಟ್ ಡೇನೇನೆ. ಸರಿ ಕಣ, ಆಯ್ತು ನಡಿಯೋಣ ಜಗಣ, ಟೈಮ್ ಆಯ್ತು ನಡ್ರಿ. ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೊಂಡು ಕೂತ್ಕೊಳ್ಳೋದು ಬೇಡ. ಅಲ್ಲೇ ಇವಾಗ ಟೈಮ್ ಆಗ್ಬಿಟ್ಟೈತೆ, ಕತ್ಲೆ ಆಗೋದಕ್ಕಿಂತ ಮುಂಚೆ ಚೆನ್ನಾಗೆಲ್ಲ ಇದು ಮಾಡ್ಕೋಬೇಕು ನಡ್ರಿ, ಎಲ್ಲ ರೆಡಿ ಮಾಡ್ಕೋಬೇಕು, ಮಸಾಲೆ ಎಲ್ಲ ತಗೊಂಬರ್ಬೇಕು ನಡ್ರಿ, ಬಿರ್ಬಿರ್ನೆ ಹೋಗ ನಡ್ರಿ. ಬರೋಲ್ಲ ಹೆಂಗ ಒಳ್ಳೆ ಟೈಮಿಗೆ ಬಂದಿದ್ದೀವಿ, ಹೆಂಗ ಗಿರಾಕಿಗಳು ಇಲ್ಲ ಯಾರು ಇಲ್ಲ, ಮಾತಾಡೋದಕ್ಕೆಲ್ಲ ಒಳ್ಳೆ ಟೈಮ್ ಕಣ್ರಪ್ಪ. ನೋಡಿ ಏನಾದ್ರು ಮಾಡಿ ಒಪ್ಪಿಸ್ಬಿಡ್ಬೇಕು ನೋಡ್ರಪ್ಪ, ಇವಾಗಲೇ ಹೇಳ್ತಿದ್ದೀನಿ. ಅಂದ್ರೆ ರೆಸಿಪೀಸ್ಗಳೆಲ್ಲ ಇವನಿಗೆ ಭಾಳ ಚೆನ್ನಾಗಿ ಬರುತ್ ಕಣ್ರಲ್ಲ, ಬಿರಿಯಾನಿ ಮಾಡೋದಾಗ್ಲಿ, ತಂದೂರಿ ಮಾಡೋದಾಗ್ಲಿ, ಕಬಾಬ್ ಮಾಡೋದಾಗ್ಲಿ, ಆ ಏ ವೆರೈಟಿ ವೆರೈಟಿ ಮಾಡ್ತಾ ಮಾರಾಯ ಇವನು. ಆ ಅಲ್ಲೇ ಭಟ್ರುಗಳ ಜೊತೆ ಎಲ್ಲ ಒಳ್ಳೊಳ್ಳೆ ಭಟ್ರುಗಳ ಜೊತೆ ಎಲ್ಲ ಹೋಗ್ಬಿಟ್ಟು ಚೆನ್ನಾಗಿ ಕಲ್ತಿದ್ದಾನೆ. ಅಂದ್ರೆ ಎಷ್ಟಾದ್ರೂ ಇವನು ವಿದ್ಯೆಗೆ ನಾವು ಬೆಲೆ ಕೊಡ್ಲೇಬೇಕಲ್ವೇನ್ರಪ್ಪ, ಇನ್ನೇನ್ ಮಾಡ್ತಿರೋ. ನಡಿ ಜಗಣವು, ಕೇಳ ನಡಿ. ಏನಪ್ಪ ಜಯಣ್ಣ, ಏನ್ ಆರಾಮಾಗಿ ನಿನ್ಕೊಂಡ್ಬಿಟ್ಟಿದ್ಯಲ್ಲ, ಏನ್ ಗಿರಾಕಿಗಳು ಇಲ್ವಾ? ಕಡಿಮೆ ಆಗ್ಬಿಟ್ಟಿದಾರ ಗಿರಾಕಿಗಳು ಇವತ್ತು?
ಬಾರ ಜಗಣ, ಇವತ್ ಭಾನುವಾರ ಅಲ್ವಾ, ಗಿರಾಕಿಗಳು ಇಷ್ಟೊತ್ತವರೆಗೂ ಇದ್ರು ಕಣಪ್ಪ, ಇವಾಗ ಕಡಿಮೆ ಆಗಿದ್ದಾರೆ. ಇವಾಗಿನೂ ಕೂತ್ಕೊಂಡ್ಬಿಟ್ಟು ಸುಧಾರಿಸ್ಕೊಂತಿದ್ದೆ, ಅಷ್ಟ್ರಲ್ಲಿ ನೀವು ಬಂದ್ರ ಕಣ್ರಪ್ಪ. ಏನ್ ಸಮಾಚಾರ ಹಿಂಗ್ ಒಟ್ಟಿಗೆ ಎಲ್ಲಾರು ಗ್ಯಾಂಗ್ ಗ್ಯಾಂಗೆ ಕರ್ಕೊಂಬಂದ್ಬಿಟ್ಟಿದ್ಯಲ್ಲ ಜಗಣ, ಏನ್ ಸಮಾಚಾರ ಅಂತ ಹುಡುಗರಿಗೆಲ್ಲ ಕರ್ಕೊಂಬಂದಿಯಲ್ಲಪ್ಪ?
ಏನಿಲ್ಲ ಕಣಪ್ಪ, ಇನ್ನೇನು ನಿಂತಾವ್ ಬಂದಿದೀವಿ ಅಂದ್ಮೇಲೆ ನಿಂತಾವ್ಲೆ ಮಾತಾಡಕಲ್ವಾ ಬಂದಿರೋದು. ಹಾ ಹುಡುಗರೆಲ್ಲ ಏನೋ ಒಂದು ವಿಷಯ ಹೇಳಿರೋ, ಅದಕ್ಕೆ ನಿಂತಿ ನೀ ಎಲ್ಲಾನು ಕೆಲಸ ನಿನ್ನಿಂದಾನೆ ಕಣಪ್ಪ ಆಗೋದು, ಅದಕ್ಕೆ ನೀನೇ ಮೇನ್, ಅದಕ್ಕೆ ಅದಕ್ಕೆ ನಿನ್ಗೂ ಜೊತೆಲಿ ಕರ್ಕೊಂಡೋಗಿ ಮಾಡ್ಬೇಕಂತ ಬಂದಿದ್ದೀವಿ ಕಣಪ್ಪ. ನೀನ್ ಹ್ಞೂ ಅಂದ್ರೆ ಎಲ್ಲದನ್ನು ಸರಿಯಾಗುತ್ತೆ, ಇಲ್ಲ ಅಂದ್ರೆ ಎಲ್ಲದನ್ನು ಫ್ಲಾಪ್ ಆಗ್ಬಿಡುತ್ತೆ ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ, ನೀವು ಹ್ಞೂ ಅನ್ಬೇಕು ಅಷ್ಟೇ.
ಇದೊಳ್ಳೆ ಸರಿ ಆಗೈತ್ ಕಣ ಜಗಣ, ನೀನ್ ಚೆನ್ನಾಗಿ ಹೇಳ್ತೀಯ. ನನ್ನಿಂದ ಅಂತ ಕೆಲಸ ಏನಾಗ್ಬೇಕಪ್ಪ? ಆ ನೀವೇನು ಹೇಳ್ದೆ ಸುಮ್ನೆ ನೀವು ಅದು ಇದು ಹೇಳ್ತಿದ್ರೆ ನನ್ಗೆ ಏನ್ ಅರ್ಥ ಆಗ್ಬೇಕು? ಮೊದ್ಲು ಕರೆಕ್ಟಾಗಿ ಏನ್ ಕೆಲಸ ಏನು ಎತ್ತ ಮೊದ್ಲು ಹೇಳಿದ್ರೆ ಅದೊಂಥರ ಕಣಪ್ಪ. ಏನು ಹೇಳ್ದಂಗೆ ಸುಮ್ನೆ ನೀವು ನಾ ನೀನ್ ಮಾಡಿದ್ರೆ ಎಲ್ಲ ಸರಿ ಆಗುತ್ತೆ, ಇಲ್ಲ ಅಂದ್ರೆ ಫ್ಲಾಪ್ ಆಗುತ್ತೆ ಅಂತ ಹೇಳಿದ್ರೆ ನಾನು ಏನು ಉತ್ತರ ಕೊಡ ನೀನೇ ಹೇಳಪ್ಪ.
ಆ, ಹಂಗಲ್ಲ ಕಣ್ ಜಗಣ, ಏನಂದ್ರೆ ಆ, ನಮ್ಮ ಹುಡುಗರುಗಳೆಲ್ಲ ಸೇರ್ಬಿಟ್ಟು ಆ, ಅದೇ ಆ, ಒಂದ್ ಸ್ವಲ್ಪ ಭಾನುವಾರ ಭಾನುವಾರ ಎಲ್ಲದನ್ನು ನಾನ್ ವೆಜ್ ವೀಡಿಯೋಸ್ಗಳು, ಬೇರೆ ಬೇರೆ ಒಳ್ಳೊಳ್ಳೆ ರೆಸಿಪೀಸ್ಗಳೆಲ್ಲ ಮಾಡಿಬಿಟ್ಟು ವೀಡಿಯೋಸ್ಗಳೆಲ್ಲನೂ ಅಪ್ಲೋಡ್ ಮಾಡೋಣ ಅಂತ ಹೇಳ್ತಿದ್ದಾರೆ. ಆ, ಅದಕ್ಕೆ ನೀನು ನ್ಯೂ ಇಯರ್ಗೆ ಈ ಹುಡುಗರೆಲ್ಲ ಮಾಡಿಸಿದ್ರು ನೋಡು ಕಬಾಬು ಬಿರಿಯಾನಿ, ಅದೇ ರೀತಿ ಆ, ವಾರಕ್ಕೊಂದು ಇದು ರೆಸಿಪಿ ಮಾಡಿಕೊಡ್ಬೇಕು ನಮಗೆ. ಮಾಡ್ಕೊಡ್ಬೇಕಾದ್ರೆ ನಿನ್ಗೆ ಎಲ್ಲದಕ್ಕೂ ಸಪೋರ್ಟಿಗೆ ನಾವು ಇರ್ತೀವಿ ನಿನ್ನ ಜೊತೆ. ಅಂದರೆ ನೀನು ಎಲ್ಲ ರೆಸಿಪಿ ನಿನಗೆ ಬಂದಂಗೆ ನಮಗೆಲ್ಲ ಬರಲ್ಲ, ಏನೇನು ಐಟಮ್ ಹಾಕ್ಬೇಕು ಎಷ್ಟು ಹಾಕ್ಬೇಕು ಅವೆಲ್ಲ ಐಟಮ್ ಎಲ್ಲ ಕೊಡ್ತೀವಿ, ನೀನು ಹಾಕ್ಬೇಕು. ಬರೋ ದುಡ್ಡಲ್ಲಿ ಆ, ಅಂದರೆ ಕಾಲ ಬೇಕಾಗುತ್ತೆ, ಟೈಮ್ ತಗೊಳುತ್ತೆ, ಆ, ಸ್ವಲ್ಪ ವೆಯ್ಟ್ ಮಾಡಬೇಕು. ಬರೋ ದುಡ್ಡಲ್ಲಿ ಬೇಕಾದರೆ ನಿನ್ಗೂ ಶೇರ್ ಐತೆ, ಎಲ್ಲದನ್ನು ಶೇರ್ ಮಾಡ್ಕೊಳ್ಳೋಣ. ನೀನು ಹ್ಞೂ ಅಂದರೆ ಹೆಂಗೆ ಕಣಪ್ಪು, ಇಲ್ಲ ಅಂದರೆ ನಮ್ಗೆ ಯಾರಿಗೂ ಬರಲ್ಲ. ಹುಡುಗರು ಏನೋ ಆ, ಬೆಳಿಬೇಕನ್ನೋ ಒಂದು ಆಸೆಯಿಂದ ಬಂದಿದ್ದಾರೆ. ಆ, ಆ, ನೋಡು ಏನಾದರೂ ಮಾಡಿ ಹ್ಞೂ ಅಂದು ಹ್ಞೂ ಅಂದು ನಮಗೂ ಒಂದು ಸ್ವಲ್ಪ ಹೆಲ್ಪ್ ಮಾಡಪ್ಪ.
ಇದೇನ ಜಗಣ ಹಿಂಗ್ ಹೇಳ್ತಿದ್ಯಾ? ಆಹಾ, ನೀನ್ ಸರಿಯಾಗಿ ಮಾತಾಡ್ತೀಯ ಕಣ. ವಾರ ವಾರ ಬಂದು ಮಾಡ್ಕೊಡ್ಬೇಕಂದ್ರೆ ಯಾರ ಕೈಲಾಗುತ್ತಾ? ಹಾ, ನನ್ಗೆ ಎಲ್ಲಿ ಪುರ್ಸತ್ ಸಿಗುತ್ತೆ ಹೇಳಪ್ಪ. ಅದ್ರಲ್ಲೂ ಭಾನುವಾರ ಸಿಕ್ಕಾಪಟ್ಟೆ ಜನ ಬೇರೆ ಇರ್ತಾರೆ. ಅಂಥದ್ರಲ್ಲಿ ನೀನ್ ನೋಡಿದ್ರೆ ನೀನು ಆ ಭಾನುವಾರ ಭಾನುವಾರನೇ ಕೋಳಿ ಅಂಗಡಿ ತವ ಗಿರಾಕಿಗಳು ಜಾಸ್ತಿ ಬರೋದು. ಅಂಥದ್ರಲ್ಲಿ ನೀನ್ ನೋಡಿದ್ರೆ ಭಾನುವಾರನೇ ಮಾಡ್ಕೊಡು ಅಂತ ಹೇಳಿದ್ರೆ ನಾನು ಎತ್ಲಾಗಿಂದ ಮಾಡ್ಕೊಡೋನು ಹೇಳಪ್ಪ. ಏ ನನಗೂ ಆಸೆ ಐತೆ, ಏನೋ ಹುಡುಗರುಗಳಿಗೆ ಏನೋ ಬೆಳೆಸ್ಬೇಕು ನಮ್ಮ ಹುಡುಗರಲ್ವಾ ಅನ್ನೋ ಒಂದು ಆಸೆ ಐತೆ. ಆದ್ರೂ ಭಾನುವಾರ ನೋಡಪ್ಪ, ನಂದು ಒಂದ್ ಸ್ವಲ್ಪ ಕಷ್ಟ ಅರ್ಥ ಮಾಡ್ಕೊಳ್ರಿ. ಬೇರೆ ದಿವಸ ಏನಾದ್ರೂ ಅಡ್ಜಸ್ಟ್ ಮಾಡ್ಕೊಂಡ್ರೆ ಬೇಕಾರೆ ಮಾಡೋಣಂತೆ ಬೇಕಾರೆ. ಆ ವಾರ ವಾರ ಏನು ವಾರಕ್ಕೆ ಎರಡು ಮೂರೇ ಮಾಡೋಣಂತೆ ಬೇಕಾರೆ, ನಂದೇನು ಅಭ್ಯಂತರ ಇಲ್ಲ. ಆ ಅದೇನೋ ಮಾಡ್ತೀಯ ಅಂತ ಹೇಳ್ತಿದ್ರ ಮಾಡ್ರಿ ಬೇಕಾದ್ರೆ. ಒಳ್ಳೊಳ್ಳೆ ಒಳ್ಳೊಳ್ಳೆ ನನ್ಗೂನು ರೆಸಿಪೀಸ್ಗಳು ಬರುತ್ತೆ. ಆ ಬೇಕಾರೆ ಇಲ್ಲಿಂದಾನೇ ನಮ್ಮ ಕೋಳಿ ಅಂಗಡಿಯಿಂದಾನೇ ಎಲ್ಲ ಚಿಕನ್ ಎಲ್ಲ ಕಟ್ ಮಾಡಿಸ್ಕೊಂಡು ಹೋಗ್ಬಿಟ್ಟು ಮಾಡೋಣಂತೆ, ಅದ್ರಲ್ಲೇನು ತೊಂದರೆ ಇಲ್ಲ. ನೋಡ್ರಿ, ವಿಚಾರ ಮಾಡ್ರಿ ನೀವು.
ಅಪ್ಪ ಈಗ ಜಯಣ್ಣ ಏನಂತಿದ್ರಂದ್ರೆ ಈಗ ಭಾನುವಾರ ಆಗಲ್ಲ ಅಂತ ಹೇಳ್ತಿದ್ದಾರೆ, ಬೇರೆ ವಾರ ಇದ್ರೆ ಬೇಕಾದ್ರೆ ಒಪ್ಕೊಂಡು ಮಾಡೋಣ ಅಂತ ಹೇಳ್ತಿದ್ದಾರೆ. ನೋಡ್ರಪ್ಪ ಹೆಂಗ್ ಮಾಡ್ತೀರಾ? ಆ, ಬೇರೆ ವಾರ ಮಾಡಿದ್ರು ನಡೆಯುತ್ತಾ ನಿಮ್ಗೆ? ಅಣ್ಣ ಒಂದ್ ವಾರದ ಮುಂಚೆನೇ ಎಲ್ಲಾರು ಇಂಥ ದಿವಸ ಸೇರೋಣ ಇಂಥ ದಿವಸ ಮಾಡೋಣ ಅಂತ ಒಬ್ರಿಗೊಬ್ರು ಮಾತಾಡ್ಕೊಂಡ್ಬಿಟ್ಟು ಆ, ಮಾಡಿದ್ರೆ ಆಯ್ತು. ಅದಕ್ಕೇನಂತೆ ಪಾಪ ಭಾನುವಾರ ಅವ್ರಿಗೂ ಗಿರಾಕಿಗಳು ಜಾಸ್ತಿ ಇರುತ್ತೆ, ಅವ್ರಿಗೆ ಯಾಕೆ ಹಿಂಸೆ ಮಾಡೋಣ, ಎಲ್ಲಾರು ನಾವು ಅಡ್ಜಸ್ಟ್ ಮಾಡ್ಕೊಂಡು ಮಾಡಿದ್ರೆ ಆಯ್ತು. ಬನ್ನಿ ಅಣ್ಣ ಜಯಣ್ಣ, ಆ, ಇವತ್ತು ಅಟ್ಲೀಸ್ಟ್ ಇವತ್ತಾದ್ರೂ ನೀನೇನು ಗಿರಾಕಿಗಳಿಲ್ಲ, ಇವತ್ತು ಹೋಗ್ಬಿಟ್ಟು ಇವತ್ತಿಂದಾನೇ ಶುರು ಮಾಡ್ಕೊಳಣ ಬನ್ನಿ. ಇವತ್ತು ಆ, ಇವತ್ತು ತಂದೂರಿ ಮಾಡೋಣ ಅನ್ಕೊಂಡಿದೀವಿ, ಚಿಕನ್ ತಂದೂರಿ ಮಾಡೋಣ ಅನ್ಕೊಂಡಿದೀವಿ. ಎಲ್ಲಾನು ಚಿಕನ್ ಎಲ್ಲ ಒಂದ್ ಸ್ವಲ್ಪ ಕ್ಲೀನ್ ಮಾಡಿ ರೆಡಿ ಮಾಡ್ಕೊಳ್ರಿ ಅತ್ಲಾಗಿ. ಹಾ ಎಷ್ಟಾಗುತ್ತೆ ಅಮೌಂಟು ಲಾಸ್ಟಿಗೆ ನಾವು ಶೇರ್ ಮಾಡ್ಕೊಂಡ್ರೆ ಆಗುತ್ತೆ. ರೆಡಿ ಮಾಡ್ಕೊಂಡ್ ಬರ್ರಿ ಅತ್ಲಾಗಿ. ನಾವು ಏನೇನ್ ಮಸಾಲೆ ಬೇಕು ತಗೊಂಡು ಹೋಗಿರ್ತೀವಿ, ಎಲ್ಲಾನು ಇನ್ನೇನು ಮಾಮೂಲಿ ಆ ರಂಗಜಾರ್ ತೋಟ ತಗೋ ಹೋಗ್ಬಿಟ್ಟು ರೆಡಿ ಮಾಡ್ಕೊಂಡು ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಆಗುತ್ತೆ. ಬನ್ನಿ.
ಇವಾಗ ಏನ್ರಲ್ಲ ಪಾಪ, ಅಯ್ಯೋ ಅಯ್ಯೋ ಇಷ್ಟು ಬಿರಿನೇ ಇಷ್ಟು ಅರ್ಜೆಂಟಾಗಿ ಬಂದು ಹೇಳಿರೆ ನಾನು ಎತ್ಲಾಗಿಂದ ಬರಂದ್ರಲ್ಲ. ನಡ್ರಪ್ಪ ಆಯ್ತು ನೋಡೋಣ, ಹೋಗ ನಡ್ರಿ. ಇನ್ನೇನು ಗಿರಾಕಿಗಳು ಏನಿಲ್ಲ, ಕೋಳಿಗಳು ಕಡಿಮೆ ಆಗ್ತಾ ಬೇರೆ ಬಂದಿದಾವೆ. ನಡ್ರಿ, ಇನ್ನೇನು ತಂದೂರಿ ಮಾಡ್ತೀವಿ ಅಂತ ಹೇಳ್ತಿದ್ದೀರಾ, ಒಂದು ಆರೇಳು ಕೋಳಿನಾರು ತಗೋಬೇಕು. ನಡ್ರಿ, ಎಲ್ಲ ಕ್ಲೀನ್ ಮಾಡ್ಕೊಂಡು ಎಷ್ಟು ತೂಕ ಆಗುತ್ತೆ ಏನು ಎತ್ತ ಅಂತ ನಾನು ನೋಡ್ಕೊಂಡ್ ಬರ್ತೀನಿ. ಆಮೇಕಿಂದ ಬೇಕಾದ್ರೆ ದುಡ್ಡು ಕೊಡಿರಂತೆ, ಅದರಲ್ಲೂ ನಂದು ದುಡ್ಡು ಸೇರುತ್ತಲ್ಲ, ಶೇರ್ ಮಾಡ್ಕೊಂಡ್ರೆ ಆಗುತ್ತೆ. ನಡ್ರಪ್ಪ ಇನ್ನೇನು ಮಸಾಲೆ ಎಲ್ಲ ಐಟಮ್ ಎಲ್ಲ ಗೊತ್ತಲ್ಲ ಇನ್ನೇನು, ಜಗಣ್ಣ ಹೇಳುತ್ತೆ, ಜಗಣ್ಣಂಗೂ ಐಡಿಯಾ ಐತೆ. ಮಸಾಲೆ ಐಟಮ್ ಎಲ್ಲ ತಗೊಂಡು ಹೋಗಿರು ಜಗಣ್ಣ, ನಾನು ಬರ್ತೀನತ್ತ ಕ್ಲೀನ್ ಮಾಡ್ಕೊಂಡೆಲ್ಲ.
ಕಣ ಜಯಣ್ಣ, ನಾವು ಹೋಗಿರ್ತೀವಿ, ನೀನು ಬಿರ್ನೆ ಬಂದ್ಬಿಡಪ್ಪ ಒಂದ್ ಸ್ವಲ್ಪ. ಹಾ, ಮುಂದಿನ ವಾರದಿಂದ ಬೇಕಾದ್ರೆ ಒಂದ್ ಸ್ವಲ್ಪ ಐಡಿಯಾ ಮಾಡ್ಕೊಂಡು ನಿಧಾನಕ್ಕೆ ಚೆನ್ನಾಗಿ ಮಾಡದೆ ಆಗುತ್ತೆ. ಇನ್ನು ಹುಡುಗರುಗಳು ಪಾತ್ರೆ ಅವು ಎಲ್ಲ ಮನೆಯಿಂದಾನೇ ತಗೋಬೇಕಂತೆ, ಎಲ್ಲ ತಗೊಂಡು ಹೋಗೋ ಅಷ್ಟೊತ್ತಿಗೆ ಲೇಟ್ ಆಗ್ಬಿಡುತ್ತೆ. ನೀನು ಒಂದ್ ಸ್ವಲ್ಪ ಬಿರ್ನೆ ಬಂದ್ಬಿಡು, ಸರಿನಾ?
ಹ್ಞೂ, ನಾನು ಬರ್ತೀನಿ, ನೀವು ಮುಂದೆ ಹೋಗಿರಿ, ಮುಂದೆ ಹೋಗ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿರಿ.
ಬರ್ರಪ್ಪ, ಹೆಂಗ ನಮ್ ಜಯಣ್ಣನೂ ಹೆಂಗ ಒಪ್ಪಿಗೆ ಕೊಡ್ತು, ಎಲ್ಲದೂ ಸರಿ ಆಯ್ತು, ಬರ್ರಿ ಹೋಗೋಣ. ಶಶಿ ಬಾರ ಬಿರ್ಬಿರ್ನೆ ತೊಳ್ಕ, ಈರುಳ್ಳಿ ಟೊಮೆಟೊ ಎಲ್ಲನೂ ಕೊತ್ತಂಬರಿ ಸೊಪ್ಪು ಬೆಳ್ಳುಳ್ಳಿ ಮೆಣಸಿನ್ಕಾಯಿ ಇವೆಲ್ಲನೂ ತೊಳಿ ಬಿರ್ಬಿರ್ನೆ. ನೋಡು ಪ್ರಜ್ಜು ಎಷ್ಟು ಚೆನ್ನಾಗಿ ಹೋಗಿ ತೊಳಿತಿದ್ದಾನೆ ಕೋಳಿ ಎಲ್ಲ. ಫುಲ್ ಕ್ಲೀನ್ ಆಯ್ತು ಕಣಪ್ಪ ಅವನಂತೂ, ಸಖತ್ತಾಗಿ ತೊಳೆದ, ಒಳ್ಳೆ ನೀರ್ ಬರ್ತಿರೋದಕ್ಕೂ ಅದಕ್ಕೂ ಚೆನ್ನಾಗಿ ತೊಳಿತಿದ್ದಾನೆ. ಏಯ್ ರೇಣು, ಹುಟ್ಟು ಕಳ್ಳಾಗಿದ್ಯಾ ಕಣ ನೀನಂತೂ. ಪಾಪ ಶಶಿ ಆ ಪ್ರಜ್ಜು ಇಬ್ರಾಳುನು ಹೋಗ್ಬಿಟ್ಟು ನೀರಲ್ಲಿ ಎಲ್ಲದನ್ನು ತೊಳೆಯೋದು ಈರುಳ್ಳಿ ಅವೆಲ್ಲ ತೊಳಿತಾ ಅವ್ರು ನಿಂತಾರೆ. ಹೋಗ್ಬಿಟ್ಟು ಒಂದ್ ಸ್ವಲ್ಪ ಸಪೋರ್ಟ್ ಮಾಡೋ ಅನ್ನಂಗಿಲ್ಲ, ಬದಿ ಮೇಲೆ ನಿಂತ್ಕೊಂಡ್ಬಿಟ್ಟು ದೊಡ್ಡದಾಗಿ ಇವನು ಆರ್ಡರ್ ಮಾಡ್ತಿದ್ದಾನೆ ಇವನು. ಆ ಸುಮ್ನಿರ್ ಜಗಣ್ಣ ನೀನು, ನನಗೆ ಒಂದ್ ಸ್ವಲ್ಪ ಗಾಯ ಆಗ್ಬಿಟ್ಟೈತೆ ಕಾಲಲ್ಲಿ, ಅದಕ್ಕೋಸ್ಕರ ಅಷ್ಟೇ ನೀರಲ್ಲಿ ಹೋದ್ರೆ ತಿರ್ಗಾ ಜಾಸ್ತಿ ಗಾಯ ಆಗುತ್ತಂತ ನಾನು ಹೋಗ್ತಿಲ್ಲ. ಇಲ್ಲ ಅಂದ್ರೆ ನಾನು ಇಷ್ಟೊತ್ತಿಗೆ ಎಲ್ಲಾನು ಕ್ಲೀನ್ ಮಾಡ್ಬಿಟ್ಟು ತೊಳೆದು ಎಲ್ಲ ರೆಡಿ ಮಾಡ್ಕೊಂಡು ಇಷ್ಟೊತ್ತಿಗೆ ಆ ನಾವು ಅಡಿಗೆ ಮಾಡತಾವ ಹೋಗ್ಬಿಡ್ತಿದ್ದು ಇಷ್ಟೊತ್ತಿಗೆ. ಆ ಇವನು ಪ್ರಜ್ಜು ಹಂಗೆ ಲೇಟ್ ಮಾಡ್ತೀನಿ ಅನ್ಕೊಂಡಿದ್ಯಾ ನಾನು? ಓ ಬರೀ ಸುಳ್ಳು ಹೇಳ್ಬೇಡ, ಸುಮ್ನಿರ್ಲ. ಇಂಥ ಬಿಲ್ಡಪ್ ಕೊಡಕ್ ಇದೆಯಲ್ಲ ನೀನು, ಕಡಿಮೆ ನನ್ನ ಮಗ ಅಲ್ಲ ನೀನು. ಏನು ಕೆಲಸ ಮಾಡ್ಬೇಡ, ಬರೀ ಬಿಲ್ಡಪ್ ಕೊಟ್ಕೊಂಡು ತಿರ್ಗಾಡ್ತಿರೋ. ಅಲ್ಲಿ ಎಲ್ಲಾನು ಚಿಕನ್ ಎಲ್ಲ ಇದ್ ಮಾಡ್ತೀವಿ ನೋಡು, ಅಲ್ಲಿ ಒಲೆ ಹತ್ರ ಎಲ್ಲಾನು ಸೌದೆ ಎಲ್ಲ ಆಯ್ಕೊಂಬರ್ಬೇಕು ನನ್ನ ಮಗನೇ ನೀನು. ಹಂಗ್ ಮಾಡ್ತೀನಿ ತಡಿ ನಿನಗೆ. ಹಲೋ ಹಲೋ ಮಚಿ, ತಮಾಷೆ ಮಾಡ್ದೆ ಕಣೋ, ಬೇಜಾರ್ ಮಾಡ್ಕೋಬೇಡ. ಬಾ ಇನ್ನೇನು ತೊಳ್ಕೊಂಡು, ಇನ್ನೇನು ಆಗೈತಲ್ಲ, ಎಲ್ಲ ತೊಳೆದು ಎಲ್ಲ ರೆಡಿ ಮಾಡಾದ್ಮೇಲೆ ಇವಾಗ ಜಗಳ ಆಡ್ತಿದ್ಯಲ್ಲ, ಬಾರ್ಲ ಬೇಜಾರ್ ಮಾಡ್ಕೋಬೇಡ. ಏ ತಗ ಈ ಬಿನ್ಗೆಲಿ ಒಂದ್ ಕೊಡ ನೀರ್ ಹಿಡಿದು ಬಿಡು ತಗೊಳಪ್ಪು, ನಾನೇ ಎತ್ಕೊಂತೀನಿ. ಜಯಣ್ಣ ಬಂತಲ್ಲ, ಎತ್ಲಾಗೋಯ್ತು ಕೋಳಿ ಎಲ್ಲ ತಗೊಂಬಂದ್ ಕೊಟ್ಟು ಎಲ್ಲೋದ್ರು ಇವಾಗ? ತಿರ್ಗಾ ಊರಿಗೇನೋ ಹೋಗ್ ಬರ್ಬೇಕು ಅರ್ಜೆಂಟ್ ಅಂತ ಹೋದ್ರಲ್ಲ. ಹೂ ಕಂಡ ಪಾಪ, ನಾನು ಒಂದ್ ಸ್ವಲ್ಪ ಖಾರದ ಪುಡಿ ಇವೆಲ್ಲ ಮರ್ತ್ ಬಂದ್ಬಿಟ್ಟಿದ್ದೆ, ಅದಕ್ಕೆ ಎಲ್ಲನೂ ಹೋಗಿ ನಾನು ತಗೊಂಬರ್ತೀನಿ, ಮಸಾಲೆ ಐಟಮ್ ಎಲ್ಲ ತಗೊಂಬರ್ತೀನಿ ಅಂತ ಅವಣ್ಣನೇನೋ ಹೋಗೈತೆ, ಇನ್ನೇನು ಬಂದ್ಬಿಡುತ್ತೆ. ಸೀದಾ ನೀವೆಲ್ಲ ತೊಳ್ಕೊಂಡು ಎಲ್ಲ ಚಿಕನ್ ಎಲ್ಲ ತೊಳ್ಕೊಂಡು ಸೀದಾ ಅಲ್ಲಿ ಅಡಿಗೆ ಮಾಡ್ತೀವಲ್ಲ ಅಲ್ಲಿ ಬಂದ್ಬಿಡ್ರಿ ಅಂತ ಹೇಳೈತೆ ತೋಟದ ಹತ್ರ. ನಾನು ಬರ್ತೀನಿ ಅಷ್ಟರಲ್ಲಿ ನೀವು ಬರ್ರಿ ಅಂತ ಹೇಳೋಗೈತೆ. ನಡ್ರಿ ನಾವು ಹೋಗ ನೀನೇನು. ಆ ಅವಣ್ಣ ಬಂದು ಮತ್ತೆ ಪಾಪ ಬೇಜಾರ್ ಮಾಡ್ಕೊಳುತ್ತೆ, ಅವಣ್ಣಂಗೆ ಕಾಯ್ಸೋದ್ ಬೇಡ ನಡ್ರಪ್ಪ. ಹೂ ಕಣ್ ನಡಿಯೋಣ, ಆ ಜಯಣ್ಣಂಗೆ ಪಾಪ ಬೇಜಾರ್ ಮಾಡ್ಸೋದ್ ಬೇಡ, ಬಿರ್ನೆ ಹೋಗ ನಡ್ರಿ. ನೋಡಿದ್ರಂದ್ರಪ್ಪ ಈ ಕತೆ ಇಷ್ಟ ಆಯ್ತ್ರ ನಿಮ್ಗೆ? ಏನಂದ್ರೆ ಈ ಕತೆ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಯಾಕಂದ್ರೆ ನಿಮ್ಮ ಅಭಿಪ್ರಾಯಗಳು ತುಂಬಾ ಇಂಪಾರ್ಟೆಂಟ್ ಕಣ್ರಪ್ಪ. ಯಾಕಂದ್ರೆ ಹೊಸ್ದಾಗಿ ಏನೋ ಒಂಥರ ಡಿಫ್ರೆಂಟ್ ಆಗಿ ಇರ್ಲಿ ಅಂತ ವಿಡಿಯೋಸ್ನ ಇವತ್ತು ಡಿಫ್ರೆಂಟ್ ವಿಡಿಯೋನ ಕ್ರಿಯೇಟ್ ಮಾಡಿದೀವಿ. ಈ ಕತೆ ಇಷ್ಟ ಆದ್ರೆ ಇದನ್ನ ಕಂಟಿನ್ಯೂ ಮಾಡಿ ಅಂತ ದಯವಿಟ್ಟು ನಮಗೆ ಸಬ್ಸ್ಕ್ರೈಬ್ ಮಾಡ್ರಪ್ಪ. ನಮಗೂ ಕೂಡ ಯಾವ ರೀತಿ ಮಾಡೋದಂತ ಒಂದು ಐಡಿಯಾ ಬರುತ್ತಂತ ಅಷ್ಟೇ ಕಣ್ರಪ್ಪ. ಹಾ, ನಿಮ್ಮ ಅಭಿಪ್ರಾಯಗಳು ಬಹಳ ಇಂಪಾರ್ಟೆಂಟ್ ಕಣ್ರಪ್ಪ. ಹಂಗೆ ಯಾರ್ಯಾರು ನಮ್ಮ ಚಾನಲ್ನ ವೀಡಿಯೋಸ್ಗಳನ್ನ ನೋಡ್ಬಿಟ್ಟು ಸಪೋರ್ಟ್ ಮಾಡ್ತಿದ್ರು ಎಲ್ಲಾರ್ಗೂ ಕೂಡ ನಮ್ಮ ಚಾನಲ್ನ ಪರವಾಗಿ ನಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು ಕಣ್ರಪ್ಪ.